ಇಡೀ ದೊಡ್ಡಬಳ್ಳಾಪುರ ತಾಲೂಕಲ್ಲೇ ಏಕೈಕ ಕಂಚಿನ ಪ್ರತಿಮೆ ರಾಜ್ಕುಮಾರ್ದು. ದೊಡ್ಡಬಳ್ಳಾಪುರದಲ್ಲಿ ಯಾರೂ ಮಾಡಿಲ್ಲ. ಮೊಟ್ಟ ಮೊದಲು ನಾವೇ ಶಿವರಾಜ್ಕುಮಾರ್ ಸೇನಾ ಸಮಿತಿಯಿಂದ ಪ್ರತಿಷ್ಠಾಪನೆ ಮಾಡಿತ್ತು. ಈಗ ನಮ್ಮ ಅಧ್ಯಕ್ಷ ಹೇಳಿದಂಗೆ ಎರಡ್ ಸಾವಿರದ ಹತ್ತರಲ್ಲಿ ಎರಡನೇ ತಾರೀಕು ಏನು ಆಗಸ್ಟಲ್ಲಿ ಮಾಡಿತ್ತು. ಅದನ್ನ ಒಂದು ಕಾರಂಜಿ ಇತ್ತು, ಆ ಕಾರಂಜಿ ಮಧ್ಯಭಾಗದಲ್ಲಿ ನಾವು ಪ್ರತಿಮೆ ನಿರ್ಮಾಣ ಮಾಡಿದ್ವು. ಇದನ್ನ ಇನ್ನೂ ಸುಂದರವಾಗಿ ಕಾಣಿಸ್ಬೇಕು ಅಂದ್ಬಿಟ್ಟಿದೆ ನಗರಸಭೆಯವರು ನಮಗೆ ಸಹಕಾರ ಕೊಟ್ಟರು. ಅದಕ್ಕೆ ಸುಮಾರು ಮೂವತ್ತೈದರಿಂದ ನಲವತ್ತು ಲಕ್ಷ ರೂಪಾಯಿ ನಗರಸಭಾ ನಿಧಿ ಅಡಿಯಲ್ಲಿ ಈ ಸರ್ಕಲ್ ನಿರ್ಮಾಣ ಮಾಡಿ ಒಂದು ಪ್ರತಿಮೆಯನ್ನು ತಿರ್ಗಾ ಪುನಃ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇದು ಮೊದಲು ಪ್ರತಿಷ್ಠಾಪನೆ ಉದ್ಘಾಟನೆ ಬಂದಿತ್ತು ಶಿವರಾಜ್ ಕುಮಾರ್, ಇವಾಗೂ ಉದ್ಘಾಟನೆ ಮಾಡಿತ್ತು ಶಿವರಾಜ್ ಕುಮಾರ್.
ಶಿವರಾಜ್ ಕುಮಾರ್.
ಇದು ಗೇಜ್ ಗೀಜ್ ಇಲ್ಲ, ಇದು ಫುಲ್ಲು ಮೋಲ್ಡ್.
ನಿಜವಾಗ್ಲೂ ಫಸ್ಟು
ಅಂದ್ರೆ ಮೋಲ್ಡ್ ಅಂದ್ರೆ ಕಂಚು, ಅಂದ್ರೆ ಪಂಚಲೋಹ, ಪಂಚಲೋಹ ಅಲ್ಲಿ ಮಾಡಿಸಿರೋದು.
ಕಂಚಿಂದ ಮೇಲೆ ಹಾಕ್ಬೇಕು, ಹಿಂಗೆ ಹಿಂಗೆ ಮೇಲೆ. ಫುಲ್ ಒಳಗೆ ಟೊಳ್ಳೆನೆ.
ಟೊಳ್ಳು ಗಿಳ್ಳು ಏನಿಲ್ಲ, ಟೊಳ್ಳು ಗಿಳ್ಳು ಏನಿಲ್ಲ, ಕಂಚಿನ ವಿಗ್ರಹ. ಏನು ಕಂಚಿನ ವಿಗ್ರಹ ಬಹಳ ಗಟ್ಟಿ, ಫುಲ್ ಗಟ್ಟಿ, ಫುಲ್ ಗಟ್ಟಿ.
ಅಲ್ಲ ಬಾಸ್, ನಾವು ಮಾತಾಡೋಣ, ಯಾಕೆ ಮಾತಾಡೋದು? ಹ್ಞೂ, ಮಾತಾಡ್ಬೇಕಲ್ಲ.
ಏನು ನಿಜವಾಗೂ ಇದು ಆ, ಯುಗ ಯುಗ ಕಳೆದ್ರು ಆ ಪ್ರತಿಮೆ ಏನೂ ಆಗಲ್ಲ. ಅಷ್ಟು ಪವರ್ಫುಲ್, ಅಷ್ಟು ಪವರ್ಫುಲ್ ಆಗಿ ಕಂಚಿನ ಪ್ರತಿಮೆ ಮಾಡಿಸಿದ್ದೀವಿ. ಇದು ಈ ಪ್ರತಿಮೆ ಮಾಡೋದಕ್ಕೆ ನಮ್ಮ ತ- ದೊಡ್ಡಬಳ್ಳಾಪುರ ತಾಲೂಕಿನ ಸುಮಾರು ನೂರಾರು ಅಭಿಮಾನಿಗಳು ಮತ್ತು ದಾನಿಗಳಿಂದ ನಾವು ದಣಿ ದಾನಿ.